ನಾನು ಬೇರೆ ಕಡೆಗೆಲ್ಲ ನೋಡಿ ಪ್ರಾಯೋಗಿಕವಾಗಿ 26 ರಾಜ್ಯ ತಿರುಗಾಡಿ ಎಲ್ಲ ಕಡೆ ನೋಡಿ ಕಲ್ತ್ಕೊಂಡು ಬಂದಿದ್ದೀನಿ. ಸೊ ಒಬ್ಬ ಒಳ್ಳೆ ಶ್ರೀಮಂತ ರೈತ ಹೆಂಗಿರ್ತಾನೆ ಅಂತ ನೋಡಿ ತಿಳ್ಕೊಂಡು ಬಂದು ನಾನು ಒಳ್ಳೆ ರೈತನಾಗಬೇಕು, ಭೂಮಿ ಸೇವೆ ಮಾಡಿದರೆ ಭೂಮಿ ನನಗೆ ಕೇಳಿದ್ದಕ್ಕಿಂತ ಜಾಸ್ತಿ ಕೊಡ್ತಾಳೆ ಅನ್ನೋ ಭಾವನೆಯಿಂದ ಬದುಕಿ ಕೃಷಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಮನುಷ್ಯರು ದುಡ್ಡು ಮಾಡಿ ಕೊನೆಗೆ ಏನು ಮಾಡ್ತಾರೆ, ಒಳ್ಳೆ ಫಾರ್ಮ್ ಹೌಸ್ ಮಾಡಿಕೊಂಡು, ಒಳ್ಳೆ ಶೆಡ್ ಮಾಡಿಕೊಂಡು, ಅದು ಮಾಡಿಕೊಂಡು, ಹೋರಿ ಸಾಕೊಂಡು, ಕುದುರೆ ಸಾಕೊಂಡು ಬದುಕಬೇಕು ಅಂತಾರೆ. ಸೊ ನಾನು ಅದು ಆಲೋಚನೆ ಬದಲಾಯಿಸಿ ಇವಾಗಿಂದನೇ ಆ ಜೀವನ ಶುರು ಮಾಡ್ಕೊಂಡ್ಬಿಟ್ರೆ ನಾಳೆ ದಿವಸ ಇನ್ನೂ ಸುಖವಾಗಿರ್ಬೋದು ಅನ್ನೋ ಆಲೋಚನೆಯಿಂದ ಬಂದು ನಂದು 2-3 ವರ್ಷ ಆದಮೇಲೆ ನನಗೆ ಬರೋದೆಲ್ಲ ಲಾಭನೇ ಬಿಟ್ಟರೆ ಖರ್ಚೇನೂ ಇರಲ್ಲ. ನಾನು ಇವತ್ತಿನವರೆಗೆ ಯಾರು ಗೊಬ್ಬರದ ಅಂಗಡಿಗೆ ಹೋಗಿಲ್ಲ, ಯಾರು ಔಷಧಿ ಅಂಗಡಿ ಹತ್ರ ಹೋಗಿಲ್ಲ. ನನ್ನ ಹೆಸರು ಸಿದ್ದಲಿಂಗೇಶ್ವರ ಅಂತ. ಸೊ ತಲ್ಲೂರು ಗ್ರಾಮ, ಆನವಟ್ಟಿ ಹೋಬಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆಯವನು. ಸೊ ನಾನು ಇಂಜಿನಿಯರಿಂಗ್ ಓದಿ ಜರ್ಮನ್ ಲ್ಯಾಂಗ್ವೇಜ್ ಸ್ಕೂಲಿಂಗ್ ಮುಗಿಸಿ ಡಿಪ್ಲೊಮಾ ಇನ್ ಪ್ರಾಡಕ್ಟ್ ಡಿಸೈನ್ ಮಾಡಿ ನಾನು ಇಂಜಿನಿಯರಿಂಗ್ ಕೆಲಸ ಮಾಡಬೇಕು ಅಂತ ಕಾಲೇಜ್ ಕ್ಯಾಂಪಸ್ ಕೂಡ ಆಗಿತ್ತು. ಸೊ ಆದರೂ ನನ್ನ ಮನಸ್ಸು ಯಾಕೋ ಒಪ್ತಿರಲಿಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ. ಡೈರಿ ಫಾರ್ಮಿಗೆ ಸೇರಿಕೊಂಡು, ನನಗೆ ಮುಂಚೆಯಿಂದನೂ ಹಸುಗಳ ಬಗ್ಗೆ ಇಷ್ಟ ಇದ್ದಿದ್ದರಿಂದ ಡೈರಿ ಫಾರ್ಮ್ ಸೇರಿಕೊಂಡು ಅಲ್ಲಿ ಹರ್ಡ್ ಮ್ಯಾನೇಜ್ಮೆಂಟ್ ಬಗ್ಗೆ ಮತ್ತು ಅನಿಮಲ್ಸ್ ಬಗ್ಗೆ ಎಲ್ಲ ತಿಳ್ಕೊಳ್ಳೋಂತ ಹೋದೆ, ಮಾಡ್ರನ್ ಡೈರಿ ಫಾರ್ಮಿಂಗ್ ಬಗ್ಗೆ. ಅಲ್ಲಿ ಹೋದ್ಮೇಲೆ ನಿಧಾನಕ್ಕೆ ಕೃಷಿ ಬಗ್ಗೆ ಇಷ್ಟ ಆಯಿತು. ಮಠ ಮಂದಿರಗಳು ಸುತ್ತಾಡ್ತಾ ಸುತ್ತಾಡ್ತಾ ಕೃಷಿ ಹೇಗೆ, ನಮ್ಮ ದೇಸಿ ಕೃಷಿ ಅಂದರೆ ಏನು, ನಮ್ಮ ಮಣ್ಣಿನ ಗುಣ ಏನು, ನಮ್ಮ ಮಣ್ಣಲ್ಲಿ ಏನಿದೆ, ಬೇರೆ ಕಡೆ ಯಾವ ಪ್ರಪಂಚದಲ್ಲಿ ಯಾವ ಭಾಗದಲ್ಲಿ ಬೆಳೆಯೋಕ್ಕಾಗ್ದದೆಲ್ಲ ನಮ್ಮ ಮಣ್ಣಲ್ಲಿ ಯಾಕೆ ಬೆಳೆಯುತ್ತೆ, ಇದನ್ನೆಲ್ಲ ತಿಳ್ಕೊತಾ ತಿಳ್ಕೊತಾ ನಿಧಾನಕ್ಕೆ ನಿಧಾನಕ್ಕೆ ಕೃಷಿ ಬಗ್ಗೆ ಆಲೋಚನೆ ಜಾಸ್ತಿ ಆಯಿತು. ಸೊ ಎಲ್ಲರೂ ಮನುಷ್ಯರು ದುಡ್ಡು ಮಾಡಿ ಕೊನೆಗೆ ಏನು ಮಾಡ್ತಾರೆ, ಒಳ್ಳೆ ಫಾರ್ಮ್ ಹೌಸ್ ಮಾಡಿಕೊಂಡು, ಒಳ್ಳೆ ಶೆಡ್ ಮಾಡಿಕೊಂಡು, ಅದು ಮಾಡಿಕೊಂಡು, ಹೋರಿ ಸಾಕೊಂಡು, ಕುದುರೆ ಸಾಕೊಂಡು ಬದುಕಬೇಕು ಅಂತಾರೆ. ಸೊ ನಾನು ಅದು ಆಲೋಚನೆ ಬದಲಾಯಿಸಿ ಇವಾಗಿಂದನೇ ಆ ಜೀವನ ಶುರು ಮಾಡ್ಕೊಂಡ್ಬಿಟ್ರೆ ನಾಳೆ ದಿವಸ ಇನ್ನೂ ಸುಖವಾಗಿರ್ಬೋದು ಅನ್ನೋ ಆಲೋಚನೆಯಿಂದ ಬಂದು ನನ್ನ ತಾತನ ಒಂದು ಜಮೀನಿತ್ತು. ಸೊ ನನಗೆ ಸಿಟಿಯಲ್ಲಿ ಯಾವುದೂ ಪ್ರಾಪರ್ಟಿ ಬೇಡ, ಹಳ್ಳಿದೇ ಬೇಕು ಅಂತೇಳಿ ನಾನು ಸಿಟಿ ಪ್ರಾಪರ್ಟಿ ಬಿಟ್ಟು ಹಳ್ಳಿ ಜಾಗ ತೊಗೊಂಡೆ. ಸೊ ನಮ್ಮ ಅಜ್ಜ ಅಜ್ಜಿ ಆಶೀರ್ವಾದದಿಂದ ನನಗೆ ಒಳ್ಳೆ ವರ್ಜಿನ್ ಸಾಯಿಲ್ ಸಿಕ್ತು. 35-40 ವರ್ಷದಿಂದ ಈ ಭೂಮಿಲಿ ಯಾವುದೇ ಕೆಮಿಕಲ್ ಗೊಬ್ಬರ ಆಗಲಿ, ಫರ್ಟಿಲೈಸರ್ಸ್ ಆಗಲಿ ಸ್ಪ್ರೇ ಮಾಡದೆ ಬರೀ ದನ ಮೇಯ್ಸೋಕ್ಕೋಸ್ಕರ ಇಟ್ಕೊಂಡಿದ್ದ ಭೂಮಿ ಸಿಕ್ತು. ಅಂಥ ವರ್ಜಿನ್ ಸಾಯಿಲಲ್ಲಿ ನಾನು ಒಂದು 55 ಜಾತಿ ಹಣ್ಣಿನ ಗಿಡ, ಉಪಜಾತಿಗಳೆಲ್ಲ ಸೇರಿ ಒಂದು 205 ಜಾತಿ ಕಾಡು ಜಾತಿ ಗಿಡಗಳು, ಒಂದು 3 ಹಸು ಕೊಂಡ್ಕೊಂಡು ಶುರು ಮಾಡಿದೆ ಕೃಷಿನ. ಕೃಷಿ ಹೊಂಡ ಮಾಡಿಕೊಂಡೆ, ಒಂದು 2 ಎಕರೆ ಕೆರೆ ಮಾಡಿಕೊಂಡೆ. ಖರಾಬ್ ಜಾಗ ಇತ್ತು, 2 ಎಕರೆ ಕೆರೆ ಮಾಡಿಕೊಂಡೆ. ಸೊ ನೀರಿನ ವ್ಯವಸ್ಥೆ ಮಾಡಿಕೊಂಡು, ಕೃಷಿ ಹೊಂಡ ಮಾಡಿಕೊಂಡು, ಹಣ್ಣಿನ ಗಿಡಗಳು ಹಾಕ್ಕೊಂಡು, ತೆಂಗಿನ ಗಿಡಗಳು ಹಾಕ್ಕೊಂಡು, ಯಾವ್ದು ದುಡಿಮೆ ಆಗದಿರೋ ಪರವಾಗಿಲ್ಲ, ಅಟ್ಲೀಸ್ಟ್ ತೆಂಗಿನ ಗಿಡ ನನ್ನ ಕೈ ಹಿಡಿಯುತ್ತೆ ಅಂದ್ಕೊಂಡು ಶುರು ಮಾಡಿದೆ. ಗ್ರ್ಯಾಜುವಲಿ ಗೊತ್ತಿಲ್ಲದೆ ಗೊತ್ತಿಲ್ಲದೇ ತನ್ನಿಂತಾನೆ ಎಲ್ಲ ಬೆಳೀತಾ ಹೋಯಿತು. ಇವತ್ತು ನನ್ನ ಹತ್ರ ಒಂದು 80 ಹಸು ಇದೆ, ಒಂದು 30 ಜಾತಿ ಹಣ್ಣಿನ ಗಿಡಗಳು ಆಲೇ ಹಣ್ಣು ಕೊಡ್ತಾಯಿದೆ. ಸೊ 3.5 ವರ್ಷದಿಂದಲೇ ನನ್ನ ಹತ್ರ ಲಕ್ಷಾಂತರ ರೂಪಾಯಿ ಗೊಬ್ಬರ ಇದೆ, ಸಗಣಿ ಗೊಬ್ಬರ. ಒಂದು ವರ್ಷ ಒಂದು 25-30 ಲೋಡ್ ಗೊಬ್ಬರ ಆಗುತ್ತೆ. ಸೊ ನಾನು ಹಾಗೆ ಗೊಬ್ಬರ ಕೊಟ್ಟರು ದುಡ್ಡಾಗತ್ತೆ 3-4 ಲಕ್ಷ. ನಾನು ಅದನ್ನು ನಾನು ಸದ್ಯಕ್ಕೆ ನನ್ನ ಭೂಮಿ ಒಂದು 5 ವರ್ಷ ತನಕ ಕೊಡೋದು ಬೇಡ ಅಂತೇಳಿ ನನ್ನ ಭೂಮಿಗೆ ಹಾಕ್ಕೊತಾ ಇದ್ದೀನಿ. ಸೊ ನನ್ನ ಭೂಮಿ ಎಷ್ಟು ಶ್ರೀಮಂತವಾಗಿರ್ತಾಳೋ ನಾಳೆ ದಿವಸ ನಾನು ಅಷ್ಟು ಶ್ರೀಮಂತವಾಗಿರ್ತೀನಿ ಅನ್ನೋ ಭಾವನೆ ನಂದು. ಸೊ ಇದನ್ನು ನಾನು ಬೇರೆ ಕಡೆಗೆಲ್ಲ ನೋಡಿ ಪ್ರಾಯೋಗಿಕವಾಗಿ 26 ರಾಜ್ಯ ತಿರುಗಾಡಿ ಎಲ್ಲ ಕಡೆ ನೋಡಿ ಕಲ್ತ್ಕೊಂಡು ಬಂದಿದ್ದೀನಿ. ಸೊ ಒಬ್ಬ ಒಳ್ಳೆ ಶ್ರೀಮಂತ ರೈತ ಹೆಂಗಿರ್ತಾನೆ ಅಂತ ನೋಡಿ ತಿಳ್ಕೊಂಡು ಬಂದು ನಾನು ಒಳ್ಳೆ ರೈತನಾಗಬೇಕು, ಭೂಮಿ ಸೇವೆ ಮಾಡಿದರೆ ಭೂಮಿ ನನಗೆ ಕೇಳಿದ್ದಕ್ಕಿಂತ ಜಾಸ್ತಿ ಕೊಡ್ತಾಳೆ ಅನ್ನೋ ಭಾವನೆಯಿಂದ ಬದುಕಿ ಕೃಷಿ ಮಾಡ್ಕೊಂಡಿದ್ದೀನಿ. ನಿಧಾನ ನಿಧಾನ ಕಾಲಕ್ರಮೇಣ ಬೈ ಪ್ರಾಡಕ್ಟ್ಗಳನ್ನ ಮಾಡೋಕ್ಕೆ ಶುರು ಮಾಡಿದ್ವಿ. 3 ವರ್ಷದಿಂದ ದೀಪ ಮಾಡಿದ್ವಿ. ಹೋದ ವರ್ಷ ದೀಪ ಮತ್ತು ಗಣಪತಿ ಮೂರ್ತಿಗಳು ಮಾಡಿದ್ವಿ. ಈ ವರ್ಷ ಗಣಪತಿ ಮೂರ್ತಿಗಳನ್ನ ಲಾರ್ಜ್ ಸ್ಕೇಲ್ ಮಾಡ್ತಾಯಿದ್ದೀವಿ. ಇದರಿಂದ ಒಂದು 5-3 ಜನ ಹೆಣ್ಮಕ್ಳು, ಒಂದು 2 ಗಂಡು ಮಕ್ಕಳಿಗೆ ತಿಂಗಳು ಪೂರ್ತಿ ತಿಂಗಳು ಲೆಕ್ಕಕ್ಕೆ ಸಂಬಳ ಸಿಗುತ್ತೆ. ಅವರು ನನ್ನ ಎಂಪ್ಲಾಯ್ಸ್ ಥರ ಕೆಲಸ ಮಾಡ್ತಾರೆ, ಅವ್ರ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ, ಫಿನಾನ್ಷಿಯಲ್ ಹೆಲ್ಪ್ ಆಗುತ್ತೆ. ಜೊತೆಗೆ ನನಗೂ ಸಸ್ಟೈನಬಿಲಿಟಿ ಬರ್ತಾಯಿದೆ.
ನಾಳೆ ದಿವಸ ಇನ್ನೊಂದು 2-3 ವರ್ಷ ಆದಮೇಲೆ ನನಗೆ ಬರೋದೆಲ್ಲ ಲಾಭನೇ ಬಿಟ್ಟರೆ ಖರ್ಚೇನೂ ಇರೋಲ್ಲ. ನಾನು ಇವತ್ತಿನವರೆಗೆ ಯಾರು ಗೊಬ್ಬರದ ಅಂಗಡಿಗೆ ಹೋಗಿಲ್ಲ, ಯಾರು ಔಷಧಿ ಅಂಗಡಿ ಹತ್ರ ಹೋಗಿಲ್ಲ. ಸೊ ನನ್ನ ಹೊಲದಲ್ಲಿರೋ ಉಪಯೋಗಗಳನ್ನೇ ಮಾಡ್ಕೊಂಡು ಬಳಸ್ಕೊಂಡು ಇಲ್ಲಿರೋ ರಾ ಮೆಟೀರಿಯಲ್ನ ಇಲ್ಲೇ ಹಾಕ್ಕೊಂಡು ಇಲ್ಲೇ ಹಾಕ್ಕೊಂಡು ಮಲ್ಟಿಪ್ಲೈ ಮಾಡ್ಕೊತಾ ಇದ್ದೀನಿ. ಒಂದ್ಸಲ ಎಲ್ಲದು ಈಲ್ಡಿಂಗ್ ಶುರು ಆಯಿತು ಅಂದರೆ ನಾಳೆ ದಿವಸ ನನಗೆ ಬರೋದೆಲ್ಲ ಲಾಭನೇ. ಈಗ ಮಾವಲ್ಲಿ 19 ಜಾತಿ ಮಾವಿದೆ, ಹಲಸಲ್ಲಿ 16 ಜಾತಿ ಹಲಸಿದೆ, ಪೇರ್ಲೆಲ್ಲಿ 8 ಜಾತಿ ಇದೆ. ಸೊ ಅದೆಲ್ಲ ಸೇರಿ ಉಪಜಾತಿಗಳು ಸೇರಿ ಒಂದು 200-250 ಜಾತಿ ಇದೆ. ಸೊ ನಾವು ಭೂಮಿ ಯಾವುದೇ ಉಳುಮೆ ಗಿಳುಮೆ ಮಾಡೋಕ್ಕಾಗಲ್ಲ. ಎರೆಹುಳಗಳು ಹುಳಗಳಿರೋದ್ರಿಂದ, ಬ್ಯಾಕ್ಟೀರಿಯಾಗಳಿರೋದ್ರಿಂದ ಮತ್ತು ನಾವು ಉಳುಮೆ ಮಾಡೋ ನೆಸೆಸಿಟಿ ಏನಿಲ್ಲ. ಕಳೆ ಅನ್ನೋದು ಮನುಷ್ಯನ ತಲ್ಲಿರೋ ಕೊಳೆ. ಭೂಮಿ ತಾಯಿಗೆ ಯಾವುದೇ ಭೇದ ಭಾವ ಇಲ್ಲ, ಯಾವ ಬೀಜ ಹಾಕಿರೂ ಹುಟ್ಟಿಸ್ತಾಳೆ. ಸೊ ನಮ್ಮ ಹಸುಗಳು ಮೇಯಿಸ್ತೀವಿ, ಎಷ್ಟು ಎಷ್ಟು ಯಾವ್ದು ಬೇಕೋ ತಿನ್ನತ್ತೆ, ಬೇಡವಾಗಿರೋದು ಬಿಡತ್ತೆ, ಉಳಿದಿದ್ದು ಇಲ್ಲೇ ಹುಟ್ಟತ್ತೆ, ಇಲ್ಲೇ ಗೊಬ್ಬರ ಆಗುತ್ತೆ. ಯಾವುದೇ ಆದರೂ ನಮಗೆ ಕಾರ್ಬನ್ ಕಾರ್ಬನ್ ಅಲ್ಲ, ಒಟ್ಟು soil has to be carbon rich. So ಅದು ಯಾವ ಕಾರ್ಬನ್ ಕಾರ್ಬನ್ ಯಾವ ರೂಪದಲ್ಲಿದ್ದರೂ ಕಾರ್ಬನ್ ಕಾರ್ಬನ್ ಎಲ್ಲ. ಸೊ ಇದನ್ನೇ ಮತ್ತೆ ಇಲ್ಲೇ ತುಳಿಯುತ್ತೆ, ಇಲ್ಲೇ ಹುಟ್ಟತ್ತೆ, ಇಲ್ಲೇ ಬೆಳೀತಾ ಇರುತ್ತೆ. ಇದರಿಂದ ಕಳೆಯಿಂದ ನಮಗೆ ಯಾವುದೇ ಬೆಳೆಗಾಗಲಿ ಯಾವುದೇ ಇಳುವರಿಗಾಗಲಿ ತೊಂದರೆ ಎಲ್ಲ ಆಗೋದು ಸುಳ್ಳು. ಈ ಜನ ಕೆಮಿಕಲ್ ಫಾರ್ಮಿಂಗ್, ಅವ್ರ ಪೆಸ್ಟಿಸೈಡ್ಸು ಮತ್ತು ವೀಡ್ ಸ್ಪ್ರೇಸ್ ಅವ್ರು ಮಾರಾಟ ಮಾಡೋಕ್ಕೋಸ್ಕರ ಇದು ಕಳೆ, ಅದನ್ನು ವೀಡ್ ಸ್ಪ್ರೇ ಹಾಕಿ ಕಳೆ ಹೋಗುತ್ತೆ ಹೋಗುತ್ತೆ ಅಂತ ಅವ್ರ ಪ್ರಾಡಕ್ಟ್ನ ಮಾರೋಕ್ಕೋಸ್ಕರ ನಿಮ್ಮ ಭೂಮಿನ ಹಾಳು ಮಾಡ್ತಾರೆ. ಸೊ ಯಾವುದು ಕಳೆ ಅನ್ನೋದು ಇಲ್ಲ, ಮನುಷ್ಯನ ತಲೆರೋ ಕೊಳೆ ಅಷ್ಟೇ ಅದು. ಕಳೆ ಅನ್ನೋದೆಲ್ಲ ಎಲ್ಲ ಸುಳ್ಳು. ಭೂಮಿ ತಾಯಿ ಬಂಜೆ ಅಲ್ಲ, ಅವಳು ಏನು ಹಾಕಿರೋ ಹುಟ್ಟಿಸ್ತಾಳೆ, ಅವಳಿಗೆ ಭೇದ ಭಾವ ಇಲ್ಲ, ನಮ್ಮಲ್ಲಿರೋದು ಭೇದ ಭಾವ ಅಷ್ಟೇ. ನನಗೊಬ್ರು ಈಶ್ವರ್ ತೀರ್ಥ ಅಂತ ಒಬ್ರು ಹೇಳಿದ್ರು, ಅಗ್ರಿಕಲ್ಚರ್ ಎಕ್ಸ್ಪರ್ಟು. ಸೊ ಯಾವ ವಾಸ್ತು ಪ್ರಕಾರ ಗಿಡಗಳನ್ನ ನೆಡಬೇಕು ಅಂತ, ಯಾವುದಕ್ಕೆ ಬೆಳಗ್ಗೆ ಬಿಸಿಲು ಬೇಕು, ಯಾವುದಕ್ಕೆ ಸಂಜೆ ಬಿಸಿಲು ಬೇಡ. ಸೊ ಆ ಥರ ಪ್ಲ್ಯಾನ್ ಮಾಡಿ ಹಾಕಿದ್ದೀವಿ. ಈಶಾನ್ಯ ದಿಕ್ಕಲ್ಲಿ ತೆಂಗಿನ ಗಿಡಗಳು, ಜಾಸ್ತಿ ನೀರು ಬೇಕಾಗಿರೋ ಗಿಡಗಳು ಹಾಕಿದ್ದೀವಿ. ಆಗ್ನೇಯ ದಿಕ್ಕಲ್ಲಿ ಸಿಟ್ರಿಕ್ ಫ್ರೂಟ್ಸ್ ಹಾಕಿದ್ದೀವಿ, ನಿಂಬು, ಕಿತ್ಲೆ, ಜೊತೆಗೆ ಕೆಲವೊಂದು ಮಾವು, ನೇರಳೆ, mulberry. So citric fruits, citric content ಇರೋ ಹುಳಿ ಅಂಶಗಳಿರೋದು ಹಾಕಿದ್ದೀವಿ. ಈಶಾನ್ಯ ದಿಕ್ಕಲ್ಲಿ ತೆಂಗು, ಹಲಸು ಅವೆಲ್ಲ ಹಾಕಿದ್ದೀವಿ. ಸೊ ವಾಸ್ತು ಪ್ರಕಾರನೂ ಮತ್ತು ಬಿಸಿಲು ಯಾವ ಬೆಳಗ್ಗೆ ಬಿಸಿಲಲ್ಲಿ ಯಾವ್ದು ಬೇಕು, ಸಂಜೆ ಬಿಸಿಲು ಯಾವುದಕ್ಕೆ ಬೇಡ, ಸಂಜೆ ಬಿಸಿಲು ಯಾವುದಕ್ಕೆ ಬೇಡಲ್ಲ ಅದ್ರ ಹಿಂದೆ ಕಾಡು ಜಾತಿ ಗಿಡಗಳು ಹಾಕಿದ್ದೀವಿ. ನಾಳೆ ಸಹ ಆ ನೆರಳು, ಆ ಪರ್ಪಲ್ ರೇಸು ಆ ಗಿಡಗಳಿಗೆ ಬೀಳಲ್ಲ. ಸೊ ಬೆಳಗ್ಗೆ ಬಿಸಿಲು ಬೇಕು ಅನ್ನೋ ಕಾರಣಕ್ಕೆ ನಾವು ಆ ಡಯಾಗ್ನಲ್ಲಿ ಶೇಪ್ ಮಾಡಿ ಶೇಪ್ ಮಾಡಿ ಹಾಕಿದ್ದೀವಿ. ಸೊ ಬೆಳಗ್ಗೆ ಬಿಸಿಲು ಎಲ್ಲದಕ್ಕೂ ಸಿಗಬೇಕು, ಸಂಜೆ ಬಿಸಿಲು ಮಾತ್ರ ಯಾವುದಕ್ಕೆ ಬೇಡ ಅದಕ್ಕೆ ಸಿಗದೇ ಇರೋ ರೀತಿ ಹಾಕಿದ್ದೀವಿ. ಕಾಡು ಜಾತಿ ಮತ್ತು ತೆಂಗಿನ ಗಿಡ ಬಂದಿರೋ ಜಾಗದಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಕೊಟ್ಟಿದ್ದೀವಿ. ಬರೀ ಫ್ರೂಟ್ ಬೇರಿಂಗ್ ಪ್ಲಾಂಟ್ ಜಾಗದಲ್ಲಿ ಕಮ್ಮಿ ಹಾಕಿದ್ದೀವಿ. ನಾಳೆ ದಿವಸ ಇದು ಎತ್ತರ ಹೋದರೂ ಇದು ಇಲ್ಲೇ ಇರುತ್ತೆ. ಸೊ ಅದಕ್ಕೆ ಇದು ಟ್ರಿಮ್ ಮಾಡ್ಕೊತ ನೀಟಾಗೆ ಆ ಸ್ಪೇಸಿಂಗ್ ತಕ್ಕಂಗೆ, ಆ ಗಿಡಗಳ ಸೈಜು, ಆ ಗಿಡಗಳ ಗ್ರೋತಿಗೆ ತಕ್ಕಂಗೆ ಸ್ಪೇಸ್ ಕೊಟ್ಟಿದ್ದೀವಿ. ಸೊ ಎಲ್ಲ ಗಿಡಕ್ಕೂ ಒಂದೇ ಥರ ಸ್ಪೇಸಿಂಗ್ ಕೊಟ್ಟಿಲ್ಲ. ಸೊ ಯಾವುದು ಗಿಡ ಜಾಸ್ತಿ ಸ್ಪೇಸ್ ಬೇಕು, ಯಾವುದು ಕಮ್ಮಿ ಸ್ಪೇಸ್ ಬೇಕು ಅದನ್ನ ನೋಡಿ ನೋಡಿ ಕೊಟ್ಟಿದ್ದೀವಿ. ನಾರಾಯಣ್ ರೆಡ್ಡಿ ಅವ್ರು ಹೇಳ್ದಂಗೆ ಮಣ್ಣು ಮೇಲ್ಗಡೆ ಏನು ಟಾಪ್ ಲೇಯರ್ ಸಾಯಿಲ್ ಇದೆಯಲ್ಲ, ಅದು ಹೋದರೆ ರೈತನ ರಕ್ತ ಹೋದಂಗೆ ಅಂತ. ಸೊ ನಾವು ಇವತ್ತಿನವರೆಗೆ ನಮ್ಮ ಹೊಲದಿಂದ ಮಣ್ಣು ಹೋಗಿಲ್ಲ. ಅಪ್ಪಿತಪ್ಪಿ ಎಲ್ಲರೂ ಬಂದರೂ ಇಲ್ಲೇ ಡೆಪಾಸಿಟ್ ಆಗಬೇಕು. ಯಾಕೆಂದರೆ ಇಲ್ಲಿ ಭೂಮಿಯಲ್ಲಿರೋ ಹುಲ್ಲಿನ ಪದರಗಳು ಹೆಂಗಿದೆ, ಹುಲ್ಲು ಬೇರು ಅಂದರೆ ಮಣ್ಣನ್ನು ಹರಿಯೋಕ್ಕಂತೂ ಬಿಡಲ್ಲ. ಸೊ ಯಾವ್ದಾದ್ರು ಮಣ್ಣು ಬಂದರೆ ಹಿಡಿದಿಟ್ಕೊಳತ್ತೆ. ಯಾವಾಗಲೂ ಮಣ್ಣಿಗೆ ಈ ಒಂಥರ ಹೊದಿಕೆ ಇರೋದ್ರಿಂದ ನಾವು ಮೈ ಮೇಲೆ ಬಟ್ಟೆ ಹಾಕೊಂಡಂಗೆ. ಸೊ ಒಳಗಡೆ ಇರೋ ಬ್ಯಾಕ್ಟೀರಿಯಾಗೆ ಆಕ್ಟಿವಿಟಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಪದೇ ಪದೇ ಭೂಮಿ ಉಳುಮೆ ಮಾಡೋದ್ರಿಂದ ಏನಾಗುತ್ತೆ, ಈಗ ನಾವು ಇರೋ ಚೆನ್ನಾಗಿರೋ ಚರ್ಮನ ಕೆರ್ಕೊಂಡು ಮೇಲ್ಗಡೆ ಡಾಕ್ಟರ್ ಕೊಟ್ಟಿದ್ದ ಔಷಧಿ ಹಚ್ಕೊಂಡಂಗೆ. ಅದ್ರ ಬದಲು ಭೂಮಿ ಡಿಸ್ಟರ್ಬ್ ಮಾಡದೇ ಇದ್ರೆ ಬ್ಯಾಕ್ಟೀರಿಯಾಗಳಾಗಲಿ ಇನ್ಸೆಕ್ಟ್ಸ್ಗಳಾಗಲಿ ಅವುಗಳ ಗೂಡಲ್ಲಿ ತಮ್ಮ ಪಾಡಿ ತಾವು ಕೆಲಸನ ಜಾಸ್ತಿ ಎಫಿಷಿಯೆಂಟಾಗಿ ಮಾಡುತ್ತೆ. ನಾವು ಪದೇ ಪದೇ ಭೂಮಿ ಉಳುಮೆ ಮಾಡೋದ್ರಿಂದ ಅವುಗಳ ಗೂಡು ಒಡೆದೋಗುತ್ತೆ. ಅವು ಮಾಡೋ ಪ್ರೊಡಕ್ಟಿವಿಟಿ ಕೆಲಸ ಬಿಟ್ಬಿಟ್ಟು ತಮ್ಮ ಗೂಡನ್ನ ಕಟ್ಟೋದು, ಜೀವನ ಕಟ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡುತ್ತೆ. ನಾವು ಮತ್ತೆ ಗೂಡು ಹೊಡಿತೀವಿ, ಮತ್ತೆ ಗೂಡು ಕಟ್ಟತ್ತೆ, ಗೂಡು ಹೊಡಿತೀವಿ, ಗೂಡು ಕಟ್ಟತ್ತೆ. ಅದ್ರ ಬದಲು ಭೂಮಿ ಡಿಸ್ಟರ್ಬ್ ಮಾಡದೇ ಇದ್ರೆ 100% ಆ್ಯಕ್ಟಿವಿಟಿ ಚೆನ್ನಾಗಿರುತ್ತೆ. ಅದ್ರ ಪ್ರೊಡಕ್ಷನ್ ಮತ್ತು ಅದರ ಎಫಿಷಿಯನ್ಸಿ 200% ಜಾಸ್ತಿ ಆಗಿರುತ್ತೆ. ಎರಡು ಥರ ಕಾನ್ಸೆಪ್ಟ್ ಇದೆ, rich from outside, rich from inside ಅಂತ. ನಾನು ಬಣ್ಣ ಬಣ್ಣದ ಬಟ್ಟೆ ಹಾಕಿ ತೋರಿಕೆಯಿಂದ ಹೋಗಿ ನಾನು ಮಾರ್ಟಲ್ಲಿ ಹಣ್ಣು ತಂದು ತಿನ್ನೋದ್ರಲ್ಲಿ ಒಳಗಡೆ ನ್ಯೂಟ್ರಿಷನ್ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಮೇಲ್ಗಡೆ ಚೆನ್ನಾಗಿ ಕಾಣುತ್ತೆ, ಅವ್ರು ವ್ಯಾಕ್ಸ್ ಹಚ್ಬಿಟ್ಟು ನೀಟಾಗಿ ಅವ್ರು ಡಿಸೈನ್ ಮಾಡಿ ಇಟ್ಟಿರೋದು ಮುಖ್ಯ ಅಲ್ಲ. ನಮಗೆ ಬೇಕಾಗಿರೋ ಹಣ್ಣಿನ ಗಿಡ ನಾವು ನೆಟ್ಕೊಂಡ್ರೆ ಮನೆ ಹಿತ್ತಲಲ್ಲಿ ಇಲ್ಲ ಅದು ಇರೋ ಸಣ್ಣ ಜಾಗದಲ್ಲಿ ಎಷ್ಟು ಹಣ್ಣು ನಮಗೆ ಎಷ್ಟು ಹಣ್ಣು ಇಷ್ಟನೋ ಅಷ್ಟು ಗಿಡ ಹಾಕ್ಕೊಂಡ್ರೆ ಅದಕ್ಕೆ ಸಗಣಿ ಗೊಬ್ಬರ ಹಾಕಿ naturalfarming ಮಾಡೋದ್ರಿಂದ ಹಣ್ಣು ಸಿಗತ್ತೆ, ನಮಗೆ ಇಷ್ಟನೂ ತೀರತ್ತೆ, ಜೊತೆಗೆ ಬೇಕಾಗಿರೋ ಪೋಷಕಾಂಶಗಳು ಸಿಗತ್ತೆ. ಸುಮ್ಮನೆ ಹಣ್ಣು ತಿನ್ನೋದಕ್ಕೂ ಪೋಷಕಾಂಶಗಳು ಯುಕ್ತ ಹಣ್ಣು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂದು ಒಳ್ಳೆ ಪೋಷಕಾಂಶಗಳು ಯುಕ್ತ ಹಣ್ಣು ತಿನ್ನೋದಕ್ಕೂ 8 ಏನು ಇಲ್ದಿರೋ ಹಣ್ಣು ತಿನ್ನೋದಕ್ಕೂ ವ್ಯತ್ಯಾಸ. ಅದರಲ್ಲಿರೋ ಕಂಟೆಂಟ್ 8 ಹಣ್ಣಿಗೆ ಹೋಗಿರುತ್ತೆ. ಅವ್ರು ಏನು ಮಾಡ್ತಾರೆ, ಈಲ್ಡಿಂಗ್ ಜಾಸ್ತಿ ಮಾಡೋಕ್ಕೋಸ್ಕರ ಒಂದು ಹಣ್ಣಿನ ಅಂಶನ 8 ಹಣ್ಣಿಗೆ ಡಿವೈಡ್ ಆಗೋ ಥರವಾಗಿ 8 ಹಣ್ಣು ಬೆಳೆದಿರುತ್ತೆ. ಆ 8 ಹಣ್ಣು ತಿನ್ನೋಕ್ಕೆ ದುಡ್ಡು ಕೊಡೋದ್ರ ಬದಲು ಒಂದೇ ಹಣ್ಣೇ ಚಲೋ ತಿನ್ಬೋದಲ್ಲ. ಕಾಲಕ್ರಮೇಣ ನಮ್ಮ ಹೋರಿಗಳಾಗಲಿ ಹಸುಗಳಾಗಲಿ ಸೈಜು ಗಾತ್ರ ಸಣ್ಣದಾಗ್ತಾ ಬಂತು. ಕಾರಣ ಏನಕ್ಕೆ ಅಂದರೆ ಬ್ರಿಟಿಷ್ ಕಾಲದಲ್ಲಿ ಅವರು ಬೀಫ್ನ ನಾವು ಊಟಕ್ಕೋಸ್ಕರ ಬಳಸ್ತಾ ಇದ್ರು. ಮುಂಚೆ ಅವ್ರ ದಬ್ಬಾಳಿಕೆ ನಡಿಬೇಕಾದ್ರೆ ಅವ್ರ ಊಟಕ್ಕೋಸ್ಕರ ಊರಲ್ಲಿರೋ ಬೀಜದ ಹೋರಿಗಳನ್ನ ಒತ್ತಾಯ ಮಾಡಿ, ಇಲ್ಲ ಅವರು ದರ್ಪದಿಂದ ಅದೇ ತಿನ್ನೋ ಆಸೆಗೋಸ್ಕರ ಅವರು ಅದೇ ಬೀಜದ ಹೋರಿನೇ ತಿನ್ನಬೇಕು ಅನ್ನೋ ಆಸೆ ದುರಾಸೆಗೋಸ್ಕರ ಮಾಡಿ ಮಾಡಿ ಒಳ್ಳೊಳ್ಳೆ ಬೀಜ ಹೋರಿಗಳನ್ನ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಅವರು ತಮ್ಮ ಊಟಕ್ಕೋಸ್ಕರ ಬಳಸ್ಬಿಟ್ರು. ಸೊ ಆ ಸಂತತಿ ಕಮ್ಮಿ ಆಗ್ತಾ ಬಂದ್ಬಿಡ್ತು. ಊರಲ್ಲಿರೋ ಬೆಸ್ಟ್ ಹೋರಿನೇ ಹೋದ್ಮೇಲೆ ನಾಳೆ ಸಹ ಸಂತತಿ ಹೋಗ್ಬಿಡ್ತು. ಸೊ ಈಗ ಹೆಂಗೆ ಪೈಲ್ವಾನ್ಗಳನ್ನ ಅವ್ರನ್ನ ಇವ್ರನ್ನೆಲ್ಲರನ್ನೂ ಸಾಯಿಸೋದ್ರಿಂದ ಅವ್ರು ನಾಳೆ ಸಹ ಪೈಲ್ವಾನ್ರು ನಾಳೆ ಸಹ ಅವರಿಗೆ ವಿರುದ್ಧ ಆಗಲ್ಲ ಅನ್ನೋ ಥರ ಅವ್ರು ಒಳ್ಳೊಳ್ಳೆ ಬೀಜದ ಹೋರಿಗಳನ್ನ ಸಾಯಿಸ್ಕೊಂತ ಸಾಯಿಸ್ಕೊಂತ ಬಂದ್ಬಿಟ್ರು. ಅವ್ರು ತಿನ್ನೋ ಆಸೆಗೋಸ್ಕರ ನಾವು ಒಳ್ಳೊಳ್ಳೆ ಬೀಜದ ಹೋರಿ ಕಳ್ಕೊಂಡ್ಬಿಟ್ವಿ. ಇನ್ನು ಕೆಲವೊಬ್ರು ಬ್ರಿಟಿಷರನ್ನ ಮೆಚ್ಚೋಕ್ಕೋಸ್ಕರ ತಮ್ಮ ಹತ್ರ ಇದ್ದ ಒಳ್ಳೊಳ್ಳೆ ಬೀಜದ ಹೋರಿಗಳನ್ನ ತಗೊಂಡು ಕೊಟ್ಟು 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 ಹಾಳು ಮಾಡ್ಕೊಂಡ್ರು. ಸೊ ಹಂಗೆ ಈಗ ಒಂದು ಕಾಲದಲ್ಲಿ ಬ್ರಿಟಿಷ್ ಇದು ಬ್ರೆಜಿಲ್ಗೆ ಹೋಗಿದ್ದು ಗೀರು ಇವಾಗ ಗಿರ್ಲ್ಯಾಂಡು ಆಗಿ ಅತಿ ಶ್ರೇಷ್ಠವಾದ ಹಸು ಆಗ್ಬಿಟ್ಟಿದೆ. ಅದು ದಾನವಾಗಿ ಕೊಟ್ಟಿದ್ರು. ಹಾಗೆ ಈಗ ದಾನವಾಗಲ್ದೆ ಎಷ್ಟೋ ಜನ ಬ್ರಿಟಿಷರು ಒಳ್ಳೊಳ್ಳೆ ಹೋರಿಗಳು, ತುಂಬ ಅಗ್ರೆಸಿವ್ ಆಗಿರೋ ಅಮೃತ್ಮಲ್ ಹೋರಿಗಳನ್ನ ಏನು ಮಾಡೋರು, ಇಲ್ಲ ಇದು ತುಂಬ ರೋಷ ಆವೇಶ ಇದೆ ತಿಂದ್ರೆ ನನಗೂ ರೋಷ ಆವೇಶ ಬರುತ್ತೆ ಅನ್ನೋ ದುರಾಲೋಚನೆಯಿಂದ ಬ್ರಿಟಿಷರು ಒಳ್ಳೊಳ್ಳೆ ಅಮೃತ್ಮಲ್ ಬೀಜದ ಹೋರಿಗಳನ್ನ ತಿಂದ್ಬಿಟ್ರು. ಅಗ್ರೆಸಿವ್ ಮುಂಚೆ ಎಂತೆಂಥ ಹೋರಿಗಳಿತ್ತು ಅಂದರೆ ಕೋಳದ ಮನುಷ್ಯ ಸಿಗಾಕೊಂಡು ಸತ್ರು ಅವನ್ನ ಬಿಡ್ತಿರ್ಲ, ಹೊತ್ಕೊಂಡು ಓಡೋಗೋದಂತೆ ಅಂತಂಥ ಹೋರಿಗಳಿತ್ತು. ಈ ಕಾಲಕ್ರಮೇಣ ತಳಿ ಕಮ್ಮಿ ಆಗಿದೆ. ಇವಾಗ ಮನುಷ್ಯರು ಸಹ ಸ್ವಲ್ಪ ವೀಕ್ ಆಗಿದ್ದಾರೆ. ಇವಾಗ ಒಬ್ಬೊಬ್ಬರೇ ಮಕ್ಕಳಿದ್ದಾರೆ, ಪೇರೆಂಟ್ಸಿಗೂ ಭಯ. ಸೊ ಹಬ್ಬದ ಆಕರ್ಷಣೆ ಕಮ್ಮಿ ಆಗಿದೆ, ಜೊತೆಗೆ ಅಂತಂಥ ಹೋರಿಗಳು ಕಮ್ಮಿ ಆಗಿದೆ. ಇದು ನಿಧಾನ ಕಾಲಕ್ರಮೇಣ ಕ್ಷೀಣಿಸ್ತಾ ಇದೆ. ಸೊ ನಾವು ಈಗ ಸದ್ಯಕ್ಕೆ ಎಲ್ಲದೂ ನಾವು ಎಲ್ಲ ಹೆಣ್ಗರ ಹುಟ್ಟಿಸ್ಕೊಂಡಿದ್ದೀನಿ. ಸೊ ನಮ್ಮಲ್ಲಿ ಹುಟ್ಟಿರೋ ಹೆಣ್ಗರುಗಳಿಗೆ ಪೂರ್ತಿ ಹಾಲು ಕುಡಿಸಿ ಬೆಳೆಸಿದ್ದೀವಿ. ಸೊ ನಾಳೆ ಸಹ ಅದಕ್ಕೆ ಒಳ್ಳೆ ಹೋರಿ ಜೊತೆ ಮೇಟ್ ಮಾಡಿ ಒಳ್ಳೆ ಹೋರಿ ಕರ ಹುಟ್ಟಿದೆ, ಅವುಗಳು ಮತ್ತೆ ಹಬ್ಬ ಮಾಡ್ಬೋದು, ಉಳುಮೆಗೆ ಮಾಡ್ಬೋದು. ಸೊ ಯಾವುದೇ ಇವು ಹಳ್ಳಿಕಾರ ಹಸುಗಳು ಹೇಗೆ ಸ್ಟ್ರಾಂಗು, ತನ್ನ ಹೆಚ್ಚಿಗೆ ಲೋಡಿದ್ರು ಮಂಡಿ ಊರು ಹೇಳ್ಕೊಬರುತ್ತಾ, ಅದೇ ಥರ ಅಮೃತ್ಮಲ್ ಹಸುಗಳು ಸಹ ಎಷ್ಟೇ ಲೋಡ್ ಹಾಕಲಿ ಎಷ್ಟೇ ಶಕ್ತಿಶಾಲಿ, ಅದಷ್ಟೇ ಶಕ್ತಿಶಾಲಿ. ಹಳ್ಳಿಕಾರಷ್ಟು ಸಾಫ್ಟ್ ಪ್ರಾಣಿ ಅಲ್ಲ ಅಷ್ಟೇ ಇದು. ಹಳ್ಳಿಕಾರರ ಹೆಣ್ಮಕ್ಳು ಇಟ್ಕೊಂಡು ಓಡಾಡ್ಬೋದು. ಇದು ಸ್ವಲ್ಪ ಅಗ್ರೆಸಿವ್. ಇದಕ್ಕೆ ಜೊತೆಗೆ ಯಾರು ಸಾಕಿರ್ತಾರೋ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ನಂಬಲ್ಲ ಈ ಹೋರಿ ಅಷ್ಟೇ. ಸೊ ಇದು ಹಾಯತ್ತೆ ಅನ್ನೋ ಭಯಕ್ಕೋಸ್ಕರ ತುಂಬ ಜನ ಕಮ್ಮಿ ಸಾಕ್ಯಾರೆ. ಹಾಯೋ ಹೋರಿಗಳನ್ನೆಲ್ಲ ತಿನ್ನೋರಿಗೆ ಕೊಟ್ಟು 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 ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಹಾಯೋ ಹೋರಿ ಅಂದ್ರೆ ಅದು ಹಾಯೋತ್ತೆ ಅನ್ನೋದಲ್ಲ, ಅದ್ರ ಗುಣ ಅದು. ಆ ಗುಣ ಏನಕ್ಕೆ ಅಂದರೆ ಈ ನೇಚರಿಗೆ ಬೇಕು. ಹುಲಿ ಈ ಕಾಡು ಪ್ರಾಣಿಗಳಿಗೆ ಕಾಡಲ್ಲಿ ತಿರುಗಾಡ್ಬೇಕಾದ್ರೆ ಮತ್ತೆ ನಿಮ್ಗೆ ಶಾರ್ಪಾಗಿ ವೆಪನ್ಸ್ ಇಲ್ಲದಿದ್ರೆ ಕಾಡಲ್ಲಿ ತಿರುಗಾಡೋಕ್ಕಾಗಲ್ಲ. ಸೊ ಈ ಕಾಡುಗಳಲ್ಲಿ ಪಶ್ಚಿಮ ಘಟ್ಟ ಕಾಡುಗಳಲ್ಲಿ ಮೇಯ್ಕೊಂಡಿತ್ತು ಅಂದಮೇಲೆ ಮತ್ತೆ ಅದು ಆ ಅಗ್ರೆಷನ್ ಬೆಳೆಸ್ಕೊಂಡಿತ್ತು, ಮತ್ತೆ ಆ ಶಾರ್ಪ್ನೆಸ್ಸು ಸೊ ಆ ಕಿಲ್ಲಿಂಗ್ ನೇಚರ್ ಬೆಳೆಸ್ಕೊಂಡಿತ್ತು ಅಷ್ಟೇ. ಸೊ ಈ ವೆದರ್ಗೆ ಅದು ಬೇಕು, ಸೊ ಅದು ಬೆಳೆಸ್ಕೊಂಡು ಹೋಗಬೇಕು. ಸೊ ಬೇರೆ ಊರವರು ಈ ನಿಮಗೆ ಅಗ್ರೆಷನ್ ಬೇಡ ಅನ್ನಂಗಿದ್ರೆ ಯಾವ ಸಾಧು ಪ್ರಾಣಿ ಇದೆಯೋ ಅದು ಬಳಸಿ. ಈಗ drought animal, Hallikar best draught animal, ಅದನ್ನು ಬಳಸಿ. ಇಲ್ಲ ಕಿಲಾರಿ ಅಷ್ಟೇ, ಅದು ತುಂಬ ಸಾಧು ಪ್ರಾಣಿ. ಕಿಲಾರಿಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಇಟ್ಕೊಂಡೋದ್ರು ಸುಮ್ಮನೆ ಇರುತ್ತೆ, ಕಾಲಲ್ಲಿ ಮಲ್ಕೊಂಡ್ರು ಸುಮ್ಮನೆ ಇರುತ್ತೆ. ಸೊ ಅದನ್ನು ಸಾಕಿ, ಆಯಾ ವಾತಾವರಣಕ್ಕೆ ತಕ್ಕಂಗೆ ಬೆಳೆಸಿ ಅಷ್ಟೇ. HF Jersey ಎಲ್ಲ ಅದೊಂದು ಹಾಲು ಕೊಡೋ ಪ್ರಾಣಿ ಅಷ್ಟೇ, ಅದನ್ನು ಹಾಲು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಒಂದು ಬಿಳಿ ಪದಾರ್ಥ ಕೊಡೋ ಪ್ರಾಣಿ. ಈ ಹಸುಗಳನ್ನ ಕರುಗಳನ್ನ ಬೇರ್ಪಡಿಸಿ ನೀವು ಹಾಲೆಲ್ಲ ಅದನ್ನು ಮುಟ್ಟೋಕ್ಕೂ ಸಾಧ್ಯ ಇಲ್ಲ. ಆ ಕ್ಯಾರೆಕ್ಟರ್ ಇರೋದಕ್ಕೆ. ಆಮೇಲೆ ಆ ಕೋಡ್ಗಳು ಇದೆಲ್ಲ ಏನಕ್ಕೆ ಬೆಳೆಸ್ಕೊಂಡಿದೆ ಅಂದರೆ, ಯಾರೂ ಈ ಥರ ಮುಂಚೆ ಕಟ್ಟಿ ಸಾಕ್ತಾ ಇರಲಿಲ್ಲ ಹಸುಗಳನ್ನ, ದಡ್ಡಿಯಲ್ಲಿ ಸಾಕಿರೋರು. ಮೇಯ್ಸಕ್ಕೆ 100% ಕಾಡಿಗೆ ಕರ್ಕೊಂಡೋಗೋರು. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕಾಡಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಅಕೇಶಿಯಾ ಪ್ಲಾಂಟೇಶನ್, ಸಾಗ್ವಾನಿ ಪ್ಲಾಂಟೇಶನ್, ನೀಲಗಿರಿ ಪ್ಲಾಂಟೇಶನ್, ಸೊ ಈ ಥರ ಪ್ಲಾಂಟೇಶನ್ ಮಾಡಿ ಮಾಡಿ ಒಂದೇ ತಳಿ ಮರಗಳನ್ನ ಇಡೀ ಕಾಡು ತುಂಬ ಹಾಕಿ, ಆ ಎಲೆಗಳು ಬಿದ್ದು ಬಿದ್ದು ಒಂದೇ ತಳಿ ಎಲೆಗಳು ಬಿದ್ದು ಅದ್ರ ಕೆಳಗಡೆ ಹುಲ್ಲು ಹುಟ್ಟಿದಾಗಿ ಮೇವು ಕಮ್ಮಿ ಆಗ್ತಾ ಬಂತು. ಸೊ ಕಾರಣಾಂತರಗಳಿಂದ ಊರು ಬೆಳೀತು, ಪಾಪ್ಯುಲೇಷನ್ ಬೆಳೀತು, ಗೋಮಾಳ ಖಾಲಿ ಆಯಿತು. ಈ ಪ್ಲಾಂಟೇಶನ್ ಮಾಡೋದ್ರಿಂದ ಕಾಡಲ್ಲಿ ಮೇವು ಖಾಲಿ ಆಯಿತು. ಈಗ ಪ್ಲಾಂಟೇಶನ್ ಹೆಂಗೆ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಹಚ್ಚಿದ್ರೆ ಪೂರ್ತಿ ಸಾಗವಾನಿ ಹಚ್ತಾರೆ, ಇಲ್ಲಾಂದರೆ ಪೂರ್ತಿ ನೀಲಗಿರಿ ಹಚ್ತಾರೆ, ಇಲ್ಲ ಪೂರ್ತಿ ಅಕೇಶಿಯಾ ಹಚ್ತಾರೆ. ಸೊ ಹಂಗೆ ಹಾಕೋದ್ರಿಂದ ಈಗ ಇಷ್ಟು ಅಗಲ ಇರುತ್ತೆ ಸಾಗವಾನಿ ಎಲೆ, ಅದು ಬಿದ್ದರೆ ಕೆಳಗಡೆ ಹುಲ್ಲೇ ಹುಟ್ಟಲ್ಲ, ಒಂದ್ರ ಮೇಲೆ ಒಂದು ಎಲೆ ಡೆಪಾಸಿಟ್ ಆಗಿ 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 ಕೆಳಗಡೆ ಹುಲ್ಲು ಹುಟ್ಟಲ್ಲ, ಮೇವು ಹುಟ್ಟಲ್ಲ. ಮುಂಚೆ ಹೇಗಿತ್ತಂದರೆ ನಾನಾ ವೆರೈಟಿ ಮರಗಳಿರೋದು, ನಾನಾ ವೆರೈಟಿ ಇರೋದು. ಸೊ ಅದ್ರ ಮಧ್ಯದಲ್ಲಿ ಒಂದು ಸಣ್ಣ ಮರ, ಒಂದು ದೊಡ್ಡ ಮರ ಇರೋದು. ಸೊ ಹೆಂಗೋ ಮೇವು ಸಿಗೋದು, ಮೇವು ಬೆಳೆಯೋದು. ಸೊ ಹಿಂಗೆ ಕಾಲಕ್ರಮೇಣ ಏನಾಯ್ತು ಅಂದರೆ ನಾವು ಕಟ್ಟಿ ಬೆಳೆಸೋ ಪರಿಸ್ಥಿತಿ ಬಂತು. ನಮ್ಮ ಹಸುಗಳಲ್ಲಿ ಕೋಡು, ಇನಿ ಎಲ್ಲ ಏನಕ್ಕೆ ಗೋಣು ಎಲ್ಲ ಶಕ್ತಿಶಾಲಿ ಐತೆ ಅಂದರೆ ದುಡಿಮೆ ಮಾಡೋಕ್ಕೆ, ಉಳುಮೆ ಮಾಡೋಕ್ಕೆ. HF ಜರ್ಸಿಯಲ್ಲಿ ಉಳುಮೆ ಮಾಡೋ ಒಂದು ಪದ್ಧತಿ ಇರಲ್ಲ. ಸೊ ಹಾಗಾಗಿ ಅವುಗಳು ಕೋಡಾಗಲಿ ಇನಿ ಆಗಲಿ ದಪ್ಪ ಇರಲ್ಲ. ಜೊತೆಗೆ ನಾವು ಈಕ್ವೇಟರ್ ಭಾಗದಲ್ಲಿರೋದ್ರಿಂದ ನಮ್ಮ ಕಡೆಗೆ ಇನ್ಸೆಕ್ಟ್ಸ್ ತುಂಬ ಜಾಸ್ತಿ. ಸೊ ಏನು ಕಾಡಂದಮೇಲೆ ಹುಳ ಹುಪ್ಪಡಿ ಎಲ್ಲ ಇದ್ದೇ ಇರುತ್ತೆ. ಈ ಹಸುಗಳ ಬಾಲ 360 ಡಿಗ್ರಿ ರೊಟೇಟ್ ಆಗುತ್ತೆ. HF Jersey ಬಾಲ ಇಷ್ಟೇ, ಈ ಕಡೆ 180 ಡಿಗ್ರಿ ಅಷ್ಟೇ, ಆ ಕಡೆ ಈ ಕಡೆ ಅಲ್ಲಾಡತ್ತೆ ಅಷ್ಟೇ. ಯಾಕೆಂದರೆ ಕೋಲ್ಡ್ ಕಂಟ್ರಿಯಲ್ಲಿ ನಮ್ಮ ಈಕ್ವೇಟರ್ಲಿ ಹ್ಯೂಮಿಡ್ ವೆದರಲ್ಲಿ ಇನ್ಸೆಕ್ಟ್ಸ್ ಮಲ್ಟಿಪ್ಲೈ ಆದಂಗೆ ಕೋಲ್ಡ್ ಕಂಟ್ರೀಸ್ ಕೋಲ್ಡ್ ವೆದರ್ಲಿ ಇನ್ಸೆಕ್ಟ್ಸ್ ಮಲ್ಟಿಪ್ಲೈ ಆಗ್ತಿರ್ಲಿಲ್ಲ. ಸೊ ಆ ಆನಿಮಲ್ಗೆ ಬಾಲದಲ್ಲಿ ಹೊಡ್ಕೊಳ್ಳೋ ನೆಸೆಸಿಟಿ ಇರಲಿಲ್ಲ. ಸೊ ಬಾಲ ಇಷ್ಟೇ ಇತ್ತು. ನಮ್ಮ ಹಸುಗಳಿಗೆ ಇನ್ಸೆಕ್ಟ್ಸ್ ಇರೋದ್ರಿಂದ ಇದ್ರ ಬಾಲಗಳು 360 ಡಿಗ್ರಿ ರೊಟೇಟ್ ಆಗುತ್ತೆ, ಪೂರ್ತಿ ತಿರುಗತ್ತೆ, ಪೂರ್ತಿ ಭುಜ ತನಕ ಮುಟ್ಟತ್ತೆ. ಬೆಳೆಗಾರರಿಗೆ ಹಸುಗಳು ಬೇಕಾಗದೇ ಇರ್ಬೋದು. ಯಾಕೆಂದರೆ ಒಂದೇ ಬೆಳೆ ಬೆಳೆಯೋರಿಗೆ, ಈಗ ಅಡಿಕೆ ಬೆಳೆಯೋರು ಹೇಳ್ತಾರೆ, ನಮ್ಮ ಅಡಿಕೆ ಮಧ್ಯದಲ್ಲಿ ನಾವೇನು ಉಳುಮೆ ಮಾಡಲ್ಲ, ಏನು ಮಾಡಲ್ಲ, ಪದೇ ಪದೇ ನಮಗೇನಕ್ಕೆ ಎತ್ತು ಬೇಕಾಗಿಲ್ಲ, ಹೋರಿ ಬೇಕಾಗಿಲ್ಲ ಅಂತ. ಸೊ ಬೆಳೆಗಾರರಿಗೆ ಬೇಕಾಗದೇ ಇರ್ಬೋದು, ಒಬ್ಬ ರೈತನಿಗೆ ಹಸುಗಳಿಲ್ಲದೆ ಜೀವನ ನಡೆಯಲ್ಲ. ರೈತ ನಮ್ಮ ಕಡೆ ಒಂದು ಮಾತಿದೆ, ಯಾರು ರೈತ ಹೊಲ ಇದೆಯೋ ಅವನು ನಾಳೆ ದಿವಸ ಅವ್ರ ಮಗನ್ನ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಿ, ಇಲ್ಲ ಕೆಲಸಕ್ಕೆ ಕಳಿಸಿದ್ರೆ ದೇವರು ಅವ್ರ ದೇವ್ರ ಮನೆಗೆ ಹೋದಾಗ ಬೈದಾನಂತೆ, ಹೊಲ ಕೊಟ್ಟೆ, ಗಂಡು ಮಗನ ಕೊಟ್ಟೆ, ಹಸುಗಳು ಕೊಟ್ಟೆ, ಮತ್ತು ಮಗನ ಇನ್ನೊಬ್ಬರ ಹತ್ರ ದುಡಿಯೋಕೆ ಇಟ್ಟಿದೆ, ಕೂಲಿ ಮಾಡೋಕೆ ಇಟ್ಟಿದೆ ಅಂತ ದೇವ್ರು ಸಹ ಬೈತಾನಂತೆ. ಸೊ ಎಲ್ಲ ಕೊಟ್ಟನಪ್ಪ, ನೀ ಇನ್ನೂ ಏನು ಕೊಡಬೇಕು ಅಂತ. ಸೊ ಹಾಗೆ ಈಗ ಬೆಳೆಗಾರರಾಗಿ ಬದಲಾಗಿ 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 ನನಗೆ ಅವಶ್ಯಕತೆ ಇಲ್ಲ, ಅಡಿಕೆಯಲ್ಲಿ ಏನು ಕೆಲಸ ಇಲ್ಲ, ನಂಗೆ ಅವಶ್ಯಕತೆ ಇಲ್ಲ, ತೆಂಗಲ್ಲಿ ಏನು ಕೆಲಸ ಇಲ್ಲ, ನಂಗೆ ಅವಶ್ಯಕತೆ ಇಲ್ಲ, ಕಬ್ಬಲ್ಲಿ ಏನು ಕೆಲಸ ಇಲ್ಲ, ಅವಶ್ಯಕತೆ ಇಲ್ಲ, ಭತ್ತಕ್ಕೆ ಒಂದು ವರ್ಷಕ್ಕೆ ಒಂದ್ಸಲ ನಾವು ಕೆಸರು ಹೊಡೆಯೋದಕ್ಕೆಲ್ಲ ಟ್ಯಾಕ್ಟ್ರಿ ಬಂದ್ಬಿಟ್ಟಿದೆ, ಮಿಷನರಿ ಬಂದ್ಬಿಟ್ಟಿದೆ ಅಂತ ಹಸು ತೆಗಿತಾ ಬಂದರು. ಆದರೆ ಇದರಿಂದ ಬೇರೆ ಬೇರೆ ಅಡ್ವಾಂಟೇಜ್ಗಳನ್ನ ಮರ್ತ್ಬಿಟ್ರು. ಮುಂಚೆ ಕುಳ್ ಸುಟ್ಟರೆ ಮನೆಗೆ ಒಲೆ ಉರಿ ಆಗೋದು, ಬೇರೆ ಕಟ್ಟಿಗೆ ಸುಟ್ಟರೆ ಇಂಗಾಲದ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ, ಕುಳ್ ಸುಟ್ಟರೆ ಆಕ್ಸಿಜನ್ ರಿಲೀಸ್ ಆಗುತ್ತೆ. ಸೊ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಸಗಣಿ ಇರೋದ್ರಿಂದ ಆ್ಯಂಟಿ ಬ್ಯಾಕ್ಟೀರಿಯಲ್ ಕ್ಯಾರೆಕ್ಟರ್ ಇತ್ತು. ಸೊ ನಾಳೆ ಸಹ ಸಗಣಿ ಪದಾರ್ಥಗಳು ಮನೆಯೊಳಗೆ ಇದ್ದಿದ್ದರಿಂದ ಬ್ಯಾಕ್ಟೀರಿಯಾಗಳು ಯಾವುದೇ ಡಿಸೀಸ್ಗಳು ಬರ್ತಿಲ್ಲ. ಈ ಕೊರೋನಾಗಳ ರೀತಿ ಎಷ್ಟು ಯಥೇಚ್ಛವಾಗಿ ಹರಡ್ತಾ ಇರಲಿಲ್ಲ. ಅಗ್ನಿಹೋತ್ರ ಮಾಡೋದ್ರಿಂದ ಎನ್ವಿರಾನ್ಮೆಂಟ್ ಕ್ಲಿಯರ್ ಆಗ್ತಾಯಿತ್ತು, ಪ್ಯೂರಿಫೈ ಆಗ್ತಾಯಿತ್ತು ಏರು. ಆಮೇಲೆ ಹಾಲು, ತುಪ್ಪ, ಮೊಸರು ಮಕ್ಕಳಿಗೆ ಯಾವುದೇ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಬರ್ತಿರ್ಲಿಲ್ಲ, ಅದು ಡಿಫಿಷಿಯನ್ಸಿ ಬರ್ತಿರಲಿಲ್ಲ, ಇಮ್ಯುನಿಟಿ ಡಿಫಿಷಿಯನ್ಸಿ ಬರ್ತಿರಲಿಲ್ಲ, ಇಂಜೆಕ್ಷನ್ ಮಾಡಿಸೋದಾಗಲಿ ಪದೇ ಪದೇ ಸಣ್ಣ ವಯಸ್ಸಿಂದ ಡಾಕ್ಟರ್ ಹತ್ರ ಹೋಗೋ ನೆಸೆಸಿಟಿ ಬರ್ತಿರಲಿಲ್ಲ. ಇವರು ಒಂದು ನೋಡಿಕೊಂಡು ಉಳಿದಿದ್ದನ್ನೆಲ್ಲ ಕಳ್ಕೊಂಬಿಟ್ರು ನಮ್ಮ ರೈತರು. ಸೊ ರೈತರು ಬೆಳೆಗಾರರಾಗಿ ಬದಲಾದರು. ಸೊ ಈ ಹಸುಗಳನ್ನ ಸಾಕೊಳ್ಳೋದ್ರಿಂದ ಏನು ಬೇರೆ ಬೇರೆ ದುಡ್ಡಿಂದ ಅಲ್ಲದೆ ಬೇರೆ ಬೇರೆ ಅಡ್ವಾಂಟೇಜ್ಗಳಿತ್ತಲ್ಲ, ಅದ್ರ ಬಗ್ಗೆನೂ ಯೋಚನೆ ಮಾಡಿದರೆ ಮಾತ್ರ ಗೋ ಉಳಿಯತ್ತೆ. ಇಲ್ಲಾಂದರೆ ಗೋ ಸಂಸ್ಕೃತಿ ಹೋಗುತ್ತೆ. ನಾಳೆ ಸಹ ಹಾಸ್ಪಿಟ್ಲಿಗೆ ಹೋಗೋರು ಜಾಸ್ತಿ ಆಗ್ತಾರೆ. ಇವಾಗ ರೈತರು ಸಹ ಶುಗರು, BP ಎಲ್ಲ ರೋಗಗಳಿಂದ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಕಾರಣ ಏನಕ್ಕೆ ಅಂದರೆ ರೈತರು ಬೆಳೆಗಾರರಾಗಿ ಬದಲಾಗ್ಯಾರೆ. ಅವರು ತಮ್ಮ ಭೂಮಿ ತಾಯಿ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಭೂಮಿ ತಾಯಿ ಅವ್ರ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಸೊ ಅದಕ್ಕೆಲ್ಲದಕ್ಕೂ ಒಂಥರ ಚೈನ್ ಲಿಂಕ್ ಅಂದರೆ ನಮ್ಮ ದೇಸಿ ಹಸುಗಳು. ಹಸುಗಳಿಲ್ಲದೆ ವ್ಯವಸಾಯ ಇಲ್ಲ. ವ್ಯವಸಾಯ ಮಾಡೋರಿಗೆ ಹಸುಗಳು ಬೇಕು, ಬೆಳೆಗಾರರಿಗೆ ಬೇಕಾಗದೇ ಇರ್ಬೋದು. ನಾವು ಏಕದಳದ ಮೇವೆಲ್ಲ ಬೆಳ್ಕೊತೀವಿ. ದ್ವಿದಳದಲ್ಲಿ ಮತ್ತು ಈ ದನಗಳಿಗೋಸ್ಕರ ಸ್ವಲ್ಪ ಹುರುಳಿ ಬೆಳ್ಕೊತೀವಿ. ಸೊ ನಾಲ್ಕು ಕಾಲಿ ಇರೋ ಎಲ್ಲ ಪ್ರಾಣಿಗೂ ಹುರುಳಿ ಅತಿ ಮುಖ್ಯ. ಸೊ ಈಗ ಕನ್ಸೀವ್ ಆಗಿರಲಿಲ್ಲ ಅಂದರೂ ಅದಕ್ಕೆ ಹುರುಳಿ ಬೇಯಿಸ್ಕೊಡ್ತೀವಿ ಒಂದು ವಾರ, 15 ದಿವಸ, 20 ದಿವಸ. ಸೊ ಹಸುಗಳು ಪದೇ ಪದೇ ಹೀಟಿಗೆ ಬರ್ತಾ ಇದೆ, ಕನ್ಸೀವ್ ಆಗ್ತಿರಲ್ಲ ಅಂದ್ರೆ ಹುರುಳಿ ಕೊಡ್ತೀವಿ. ಯಾವ್ದಾದ್ರು ಹಸು ಸ್ವಲ್ಪ ವೀಕ್ ಇದೆ ಅಂದ್ರೆ ಈಗ ಕೆಲವೊಬ್ರು ನಮಗೆ ತಂದು ಕೊಟ್ಟಾಗ ಅವುಗಳ ಪರಿಸ್ಥಿತಿ ಆಟೋದಲ್ಲಿ ನಿಂತ್ಕೊಳ್ಳೋ ಶಕ್ತಿ ಇರಲ್ಲ, ಅಲ್ಲಿಂದ ತಂದು ಇಲ್ಲಿ ಬದುಕೋತೋ ಇಲ್ಲ ಅನ್ನೋ ಪರಿಸ್ಥಿತಿಲಿ ಇರುತ್ತೆ. ಅವಕ್ಕೆ ಸ್ವಲ್ಪ ದಿವಸ ಹುಲ್ಲು, ಹುರುಳಿ, ಬೆಲ್ಲ, ಹಾಲು ಹಾಕಿ ಕೊಟ್ಟು ಕೊಟ್ಟು ರೆಡಿ ಮಾಡಿ ಒಂದ್ಸಲ ಹೀಟಿಗೆ ಬರೋಕ್ಕೆ ಶುರು ಆಯಿತು ಅಂದರೆ ಹಸು ಅನಿಮಲ್ ಸಿಸ್ಟಮ್ ಚೆನ್ನಾಗಿದೆ ಅಂತ. ಆಮೇಲೆ ಒಂದ್ಸಲ ಡಾಕ್ಟರ್ ಕರ್ಸಿ ಚೆಕ್ ಮಾಡ್ತೀವಿ, ಒಳಗಡೆ ಗರ್ಭಕೋಶ ಚೆನ್ನಾಗಿದೆ, ಬೆಳವಣಿಗೆ ಇದೆ ಅಂದಮೇಲೆ ಅಲ್ಲಿ ತನಕ ಇನ್ಸಿಮಿನೇಷನ್ ಮಾಡಲ್ಲ. ನಾವು ಇನ್ಸಿಮಿನೇಷನ್ ವಯಸ್ಸಾದಾಗ ಇತ್ತು ಅಲ್ಲಿ 25-26 ವರ್ಷ. ಅದಕ್ಕೆ ನೆಕ್ಸ್ಟ್ ಇನ್ಸಿಮಿನೇಷನ್ ಮಾಡಿದರೆ ಹಸು ಚೆನ್ನಾಗಿದೆ, ಆದರೆ ಕರು ಹಾಕಿದ ಮೇಲೆ ಕರುಗೂ ಹಿಂಸೆ, ಅದ್ರ ತಾಯಿಗೂ ಹಿಂಸೆ. ಹಸು ಕರುಗೆ ಹಾಲು ಶಾರ್ಟೇಜ್ ಆಗುತ್ತೆ, ತಾಯಿಗೆ ಅದು ನ್ಯೂಟ್ರಿಷನ್ ಕೊರತೆ ಆಗುತ್ತೆ. ಯಾಕಂದರೆ ನಾವು ಎಷ್ಟೇ ಮೇವು ಕೊಟ್ಟರು ಅದು ತಿಂದು ಅರಗಿಸ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಅರಗಿಸ್ಕೊಳ್ಳೋ ಶಕ್ತಿ ಕಮ್ಮಿ ಆದಾಗ ಹಾಲು ಉತ್ಪಾದನೆ ಕಮ್ಮಿ ಆಗುತ್ತೆ. ಹಾಲು ಉತ್ಪಾದನೆ ಕಮ್ಮಿ ಆದರೆ ಕರುಗಳಿಗೆ ಹಾಲು ಕಮ್ಮಿ ಆಗಿಬಿಡುತ್ತೆ, ಕರುಗಳ ಬೆಳವಣಿಗೆ ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು 20 ವರ್ಷ ತನಕ ಒಂದು ನಮ್ಮ ಹಿಂದಿನ ಕಾಲದಲ್ಲ ಒಂದು 15 ಸೂಲು ಕರು ಹಾಕ್ಸ್ಕೊಳ್ಳೋರು, ಆಮೇಲೆ ಹಸುಗಳನ್ನ ಸುಮ್ಮನೆ ಹಂಗೆ ಸಾಕೊಳ್ಳೋರು ಅಷ್ಟೇ. ಯಾಕಂದರೆ ಸಗಣಿ ಒಂದಿದ್ರೆ ಸಾಕು, ಬೇರೆ ಏನು ಬೇಡ. ಸೊ ಅದು ಎಷ್ಟು ತಿನ್ನುತ್ತೋ ಅಷ್ಟು ಸಗಣಿ ಕೊಟ್ಟೆ ಕೊಡುತ್ತೆ. ಸೊ ಹಾಗಾಗಿ ಏನು ಯೋಚನೆ ಇಲ್ಲ. ಈ ವಯಸ್ಸಾಗಿದೆ ಹಸು ಅಂತ ಹೇಳಿ ಜಾಸ್ತಿ ಮೇವೇನು ತಿನ್ನಲ್ಲ. ಸೊ ಅದು ಜಾಸ್ತಿ ಮೇವು ತಿಂದಿಲ್ಲ ಅಂದಮೇಲೆ ನಮ್ಗೆ ಯೋಚನೆ ಮಾಡೋ ಪರಿಸ್ಥಿತಿನೂ ಇಲ್ಲ. ಆಮೇಲೆ ಆಯಾ ಜಾತಿ ಹಸುಗಳಿಗೆ ಆಯಾ ಜಾತಿ ಹೋರಿ ಇಲ್ಲ ಸೆಮನ್ ಹಾಕಿ ಮಲ್ಟಿಪ್ಲೈ ಮಾಡಿಸ್ಬೇಕು. ಇಲ್ಲಾಂದರೆ ಅದರಲ್ಲಿರೋ ಗುಣಗಳು ಬದಲಾಗ್ತಾ ಹೋಗುತ್ತೆ. ಆ ಒಂದೊಂದು ಹಸುಗೆ ಒಂದೊಂದು ಗುಣ ಇರುತ್ತೆ. ನಾಳೆ ಸಹ ಅಮೃತಮಲಿ ಹಳ್ಳಿಕಾರ್ ಮಿಕ್ಸ್ ಮಾಡೋದು, ಇಲ್ಲ ಮಲೆನಾಡು ಗಿಡ್ಡಗೆ ಇನ್ನೊಂದು ಯಾವುದೋ ಮಿಕ್ಸ್ ಮಾಡೋದು, ಆ ಮಾಡೋದ್ರಿಂದ ಹಸುಗಳ ಗುಣಗಳು ಕಳ್ಕೊಂಡ್ಬಿಡುತ್ತೆ. ನಾಳೆ ಸಹ ಹಸು ಹಾಲಲ್ಲಿ ಮತ್ತು ಅದು ಬರೋ ಬೈ ಪ್ರಾಡಕ್ಟ್ಸಲ್ಲೂ ಆ ಶಕ್ತಿ ಆ ಗುಣಗಳು ಹೋಗ್ಬಿಡುತ್ತೆ.
ಕೆಲವೊಬ್ರು ಹಸು ಕಟ್ತಾ ಇಲ್ಲ, ಪದೇ ಪದೇ ರಿಪೀಟ್ ಆಗ್ತಿದೆ ಅಂತ ಯಾವುದೋ ಗೀರ್ ಸೆಮನ್ ಹಾಕ್ಬಿಡೋದು, ಇಲ್ಲ ಡಾಕ್ಟ್ರ್ ಯಾರೋ ಹೇಳಿದ್ರೆ ಚೆನ್ನಾಗಿ ಹುಟ್ಟತ್ತೆ ಇದು ಹಾಕ್ಬಿಡೋದು, ಇಲ್ಲ ಹಾಲಿನ ಆಸೆಗೋಸ್ಕರ ಇನ್ನೊಂದು ಸೆಮನ್ ಹಾಕೋದ್ರಿಂದ ತಳಿ ಹಾಳಾಗತ್ತೆ. ಆ ತಳಿನ ಪ್ಯೂರಿಟಿ ಉಳಿಸ್ಕೊಂಡ್ಬಂದರೆ ಮಾತ್ರ ಆ ಹಸುವಿನ ಗುಣಗಳು ಉಳಿದಿರತ್ತೆ, ಇಲ್ಲಾಂದರೆ ಆ ಗುಣಗಳು ಬದಲಾಗ್ಬಿಡುತ್ತೆ. ಆಮೇಲೆ ನಾಟಿ ಹಸುಗಳಲ್ಲಿ ಹೀಟಿಗೆ ಬಂದಿರೋದು ಎಲ್ಲ ಕಂಡುಹಿಡಿಯೋದು ತುಂಬ ಈಸಿ. ತುಂಬ ತೆಳು ಸೆಕ್ರಿಷನ್ ಇರುತ್ತೆ. 16 ಸೂಲಾಗಿದ್ರು ಸಹ ಇದು ಇನ್ನೂ ಸೆಕ್ರಿಷನ್ ಬರ್ತಾನೆ ಇದೆ. ನಾವು ಬೇಕು ಅಂದರೆ ಇದಕ್ಕೆ ಮತ್ತೆ ಸೆಮೆನ್ ಹಾಕ್ಬಿಟ್ಟು ಇಲ್ಲ ಹೋರಿ ಬಿಟ್ಟು ಕಟ್ಟಿಸ್ಬೋದು. ವಯಸ್ಸಾಗಿರೋದ್ರಿಂದ ನಾವು ಸೆಮೆನ್ ಹಾಕೋದಿಲ್ಲ, ಸಾರಿ ಹೋರಿ ಬಿಡೋದಿಲ್ಲ, ಸೆಮೆನ್ ಹಾಕಿ ಕಟ್ಟಿಸ್ತೀವಿ. ಸೊ ಈಗ ಕಟ್ಸೋದ್ರಿಂದ ನಾಳೆ ದಿವಸ ಅದಕ್ಕೆ ಹುಟ್ಟೋ ಕರುಗೆ ಹಾಲು ಕಮ್ಮಿ ಆಗುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವ ತೊಂದರೆನೂ ಇರೋಲ್ಲ. ಆ ಹಸುಗಳು ಹೀಟಿಗೆ ಬಂದರೆ ಬೇರೆ ಹಸುಗಳ ಮೇಲೆ ಹಾರೋದು, ಇಲ್ಲ ಹೋರಿಗಳಿಗೆ, ನಮ್ಮ ದೇಸಿ ಹಸುಗಳು ಹೋರಿಗಳಿರೋದ್ರಿಂದ ಹೋರಿಗಳಿಗೆ ಹಸು ಹೀಟಿಗೆ ಬಂದಿದೆ ಅಂತ ಗೊತ್ತಾಗತ್ತೆ. ಅದು ನಿಂಚಾಗದಲ್ಲಿ ಹೋರಿಗಳು ಹಾರಾಡೋಕ್ಕೆ ಶುರು ಆಗುತ್ತೆ, ಬಿಟ್ಟರೆ ಮೀಟಿಂಗ್ ಬರುತ್ತೆ, ಅದ್ರ ಮೇಲೆ ಮೌಂಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಹಸುಗಳು ಸಹ ಇನ್ನೊಂದು ಹಸುಗಳ ಮೇಲೆ ಮೌಂಟ್ ಮಾಡೋಕ್ಕೆ ಶುರು ಆಗುತ್ತೆ. ಐಡೆಂಟಿಫಿಕೇಷನ್ ತುಂಬ ಈಸಿ, ನಾವೇನು ಹುಡುಕ್ಬೇಕು ಕಾಯಬೇಕು ಅನ್ನೋದೇನಿಲ್ಲ. ಆಮೇಲೆ ಇವೆಲ್ಲ ನ್ಯಾಚುರಲ್ ಮೇಟಿಂಗಲ್ಲಿ ದೇಸಿ ಹಸುಗಳೆಲ್ಲ ಒಂದೇ ಸಲ ಕಟ್ಬಿಡುತ್ತೆ, ಪದೇ ಪದೇ ರಿಪೀಟ್ ಆಗೋದು ಎಲ್ಲ ತೊಂದರೆನೇ ಇಲ್ಲ. ಸೊ ಈ ಹಸು ಕರು ಉದ್ದ ನಾವು ಬೀಸ್ ಅಂತ ಕರಿತೀವಿ, ಉದ್ದ ಅನ್ನೋಕ್ಕೆ ಬೀಸು, ಎತ್ತರ, ಗಾತ್ರ, ಆಮೇಲೆ ಅದು ತಾಯಿಯಲ್ಲಿದ್ದಿದ್ದು ಅಗ್ರೆಷನ್ ನೇಚರ್, ಅದನ್ನೆಲ್ಲ ನೋಡ್ಬಿಟ್ಟು ನಾವು ಆ ಹಸು ಹಾಲು ಕರ್ಕೊಳ್ಳಿಲ್ಲ, ಪೂರ್ತಿ 4 ಮಲೆ ಹಾಲುಗಳನ್ನ ಕುಡಿಸಿ ಅದೀಗ 11 ತಿಂಗಳು, ವರ್ಷಕ್ಕೆ ಇನ್ನೊಂದು 20 ದಿವಸ ಕಮ್ಮಿ ಇದೆ, ಒಂದು ವರ್ಷಕ್ಕೇ ಇಷ್ಟು ಚೆನ್ನಾಗಿ ಬೆಳೆದಿದೆ. ಈ ರೀತಿ ಇನ್ನೂ ಹೋರಿಕರುಗಳು ಇದಕ್ಕಿಂತ ಎತ್ತರ, 4 ಬೆರಳು ಎತ್ತರ, ಒಂದು ಗೇಣು ಉದ್ದ ಬರುತ್ತೆ. ಹೆಣ್ಗರುನೇ ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಹೋರಿಕರು ಇದಕ್ಕಿಂತ ಯಥೇಚ್ಛವಾಗಿ ಬೆಳೆಯುತ್ತೆ. ಎಲ್ಲ ಈಗ 2 ವರ್ಷದ ಪ್ರಾಯದ ಕರುಗಳು. ಸೊ ಇವಿನ್ನೂ ಹಲ್ ಮಾಡಿಲ್ಲ. ನಾವು ಆ್ಯಕ್ಚುಲಿ ಎರಡಲ್ಲಿ ಹಲ್ ಮಾಡದಿದ್ರು ಸುಖವಾಗಿದ್ದರೆ ಹೀಟಿಗೆ ಬರುತ್ತೆ. ಈಗ ಹೆಂಗೆ ಹೆಣ್ಮಕ್ಳು ಗ್ರೋತಿ ತಕ್ಕಂಗೆ ಬೇಗ ಪೀರಿಯಡ್ ಶುರು ಆಗುತ್ತೋ ಹಾಗೆ. ಆದರೆ ನಾವು ಎರಡಲ್ಲ ಅಂತ ಕರಿತೀವಿ ನಮ್ಮ ಆಡು ಭಾಷೆಯಲ್ಲಿ. ಎರಡಲ್ಲಿ ಮಾಡಿದರೆ 18 ವರ್ಷದ ಹುಡುಗಿದ್ದಂಗೆ. ಸೊ ಎರಡಲ್ಲಿ ಬರೋ ತನಕ ನಾವು ಸೆಮೆನ್ ಹಾಕ್ಸ್ಬಾರ್ದು. ಬಂದರೂ ಹೀಟಿಗೆ ಬಂದ್ರೂ ಬಿಡ್ತೀವಿ. ಎರಡಲ್ಲಿ ಬಂದ ನಂತರ ಅವಕ್ಕೆ ಸೆಮೆನ್ ಹಾಕ್ಸ್ತೀವಿ. ಆವಾಗ ಅದಕ್ಕೆ ತನ್ನ ಗರ್ಭ ಧರ್ಸೋಕೆ ಶಕ್ತಿ ಇರುತ್ತೆ, ಒಳ್ಳೆ ಹಾಲು ಕೊಡೋಕೆ ಕ್ಷಮತೆ ಇರುತ್ತೆ, ತನ್ನ ದೇಹ ದಷ್ಟಪುಷ್ಟವಾಗಿ ಬೆಳೆದಿರುತ್ತೆ. ಸೊ ಎರಡಲ್ಲು ನಾಲ್ಕಲ್ಲು ಆ ಟೈಮಿಗೆ ಸೆಮನ್ ಹಾಕ್ಸೋದು, ಹೀಟ್ ಮೇಟ್ ಮಾಡಿಸೋದು ತುಂಬ ಒಳ್ಳೆಯದು. ಅದಕ್ಕಿಂತ ಮುಂಚೆ ಮಾಡಿದರೆ ಕರು ಹಾಕತ್ತೆ, ಆದರೆ ಅದಕ್ಕೆ ಬೇರೆ ಬೇರೆ ಈಗ ಹೆಣ್ಮಕ್ಳಿಗೆ ಬೇಗ ಅರ್ಜೆಂಟ್ ಪ್ರಿಮೆಚ್ಯೂರ್ ಡೆಲಿವರಿ ಆದರೆ ಹೇಗಾಗುತ್ತೋ ಆ ಥರ ಪ್ರಾಬ್ಲಮ್ಗಳಾಗತ್ತೆ. ಸೊ ಹಾಗಾಗಿ ನಾವು ಮಿನಿಮಮ್ 2 ವರ್ಷ ಎರಡಲ್ಲಿ ಬರೋ ತನಕ ಕಾದ್ಬಿಟ್ಟು ಆಮೇಲೆ ಸೆಮೆನ್ ಹಾಕ್ಸ್ತೀವಿ. ಹಸುಗಳಿಗೂ ಹೋರಿಗಳಿಗೂ ಒಂದು ಸಣ್ಣ ವ್ಯತ್ಯಾಸ ಇದೆ. ಹಸುಗಳಿಗೆ ಯಾವಾಗಲೂ ಹಿಂದ್ಗಡೆಯಿಂದ ಮಾತಾಡಿಸ್ಬೇಕು, ಯಾಕಂದರೆ ನಾಳೆ ದಿವಸ ಮುಂದೆ ಹಾಲು ಕರೆಯೋದ್ರಿಂದ ಇವಾಗಿಂದನೇ ಅದಕ್ಕೆ ಹೆಚ್ಚಲು ಮುಟ್ತಾ ಇದ್ದರೆ, ಹಿಂದ್ಗಡೆಯಿಂದ ಸವರ್ಕೊತಾ ಇದ್ದರೆ ನಾಳೆ ದಿವಸ ಹಾಲು ಕರಿಯೋಕ್ಕಾಗಲಿ ಕರು ಹಾಕೋ ಟೈಮಲ್ಲಾಗಲಿ ಏನೂ ತೊಂದರೆ ಮಾಡಲ್ಲ. ಹಾಗೆ ಹೋರಿಗಳಿಗೆ ಮುಂದ್ಗಡೆಯಿಂದ ಮಾತಾಡಿಸ್ತಾ ಇರಬೇಕು. ಅವಕ್ಕೆ ಮುಂದ್ಗಡೆಯಿಂದ ಮೇವು ಹಾಕೋದು, ಮುಂದ್ಗಡೆಯಿಂದ ಮಾತಾಡಿಸ್ತಾ ಇದ್ರೆ ನಾಳೆ ದಿವಸ ಮುಂದೆ ಹೋದರೆ ಗುದ್ದೋದು ಹಾಯೋದು ಮಾಡಲ್ಲ ಅಂತ. ಇಲ್ಲಾಂದರೆ ಹಸುಗಳಿಗೆ ಹೋರಿಗಳು ಹಿಂದೆ ಮುಟ್ಟಿದ್ರೆ ಒದೀತವೆ. ಸೊ ಇವು ಗುದ್ದಬಾರ್ದು ಅಂದರೆ ಮುಂಚೆಯಿಂದನೇ ಮುಂದ್ಗಡೆಯಿಂದ ಮಾತಾಡ್ಸ್ಕೊತಾ ಇದ್ರೆ ಸೊ ಏನು ಮಾಡಲ್ಲ. ಸೊ ನಾಳೆ ದಿವಸ ಧೈರ್ಯವಾಗಿ ಮುಂದೆ ಹೋಗ್ಬೋದು, ಮುಟ್ಬೋದು. ಇಲ್ಲಾಂದರೆ ಎದುರುಗಡೆ ಹೋದವರಿಗೆ ಗುದ್ಬಿಡತ್ತೆ. ಆದಷ್ಟು ಹಂಚಿನ ಕೊಟ್ಟಿಗೆ ಇದ್ದರೆ ಒಳ್ಳೇದು ಹಸುಗಳಿಗೆ. ಸೊ ಯಾಕೆಂದರೆ ಬೇಸಿಗೆ ಆಗಲಿ, ಚಳಿಗಾಲ ಆಗಲಿ, ಮಳೆಗಾಲ ಆಗಲಿ ಬೆಚ್ಚಗಿರುತ್ತೆ. ಜೊತೆಗೆ ಬೇಸಿಗೆಯಲ್ಲಿ ತಂಪಾಗೂ ಕೂಡ ಇರುತ್ತೆ.
ಸೊ ಈಗ ಸಿಮೆಂಟ್ ಕೊಟ್ಟಿಗೆ ಮಾಡೋಕ್ಕಿಂತ ಸಿಮೆಂಟ್ ಕೊಟ್ಟಿಗೆ ಮಾಡಿದರೆ ಆ ಥರ ಮರಳು ಮಾಡಿ, ಇಲ್ಲ ಮರದ ಹೊಟ್ಟು, ಇಲ್ಲ ಭತ್ತದ ಕೊಳಲಿ ಹಾಕಿ. ದಯವಿಟ್ಟು ರಬ್ಬರ್ ಮ್ಯಾಟೆಲ್ಲ ಹಾಕಿ ಅವಾಗ ಬ್ಯಾಕ್ಟೀರಿಯಾಗಳೆಲ್ಲ ಇನ್ಫೆಕ್ಷನ್ ಆಗೋ ಥರ, ಬರ್ದಿರೋ ರೋಗ ಎಲ್ಲ ಬರೋ ಥರ ಆಸ್ಪದ ಕೊಡಬೇಡಿ. ಮಲೆನಾಡು ಗಿಡ್ಡ ಹಸುಗಳಾದರೆ 100% ಮಣ್ಣಲ್ಲೇ ಮಲಗಿಸಿ, ಅದಕ್ಕೆ ಯಾವುದೇ ಗಾರೆನೆಲ್ಲ ಬೇಕಾಗಿಲ್ಲ, ಅದಕ್ಕೆ ಇಷ್ಟನೂ ಇಲ್ಲ. ನಾವು ಬಿಟ್ಟು ನೋಡಿದೀವಿ, ಅಲ್ಲಿ ಕಟ್ಟಿದೀವಿ, ಅವು ಯಾವ ಅಲ್ಲಿ ಮಲ್ಕೊಂತಾನೆ ಇರಲಿಲ್ಲ. ತೆಗೆದು ಈ ಕಡೆ ಮಣ್ಣಿನ ನೆಲದ ಮೇಲೆ ಕಟ್ಟಿದೀವಿ, ಸುಖವಾಗಿ ಮಲ್ಕೊತವೆ. ಸೊ ನಾವು ಮೇವು ಹಾಕ್ಬೇಕಾದ್ರೆ ಬಿಳಿ ಜೋಳ, ಮೆಕ್ಕೆಜೋಳ, ಆಮೇಲೆ ಸಜ್ಜೆ, ನವಣೆ, ಕೊರ್ಲು, ಊದು, ಜೊತೆಗೆ ಹುರುಳಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ ಬೀಜನ. ಸೊ ಇದಕ್ಕೆ ನಮ್ಮ ಕೊಟ್ಟಿಗೆ ಗೊಬ್ಬರನೇ ಹಾಕ್ತೀವಿ. ಸೊ ಜೊತೆಗೆ ನಮ್ಮದು ಕೋರಿ ಪದ್ಧತಿ ಕೋಳಿ ಫಾರ್ಮ್ ಇತ್ತು, ಆ ಗೊಬ್ಬರನೂ ಸೇರಿಸಿ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ. ಸೊ ನಾವೇನು ಸಾಲ್ಗೆಲ್ಲ ಹಾಕೋಕೆ ಹೋಗಲ್ಲ, ಮೇವು ನಮಗೆ ಈಡಾಗಿ ಬರೋದ್ರಿಂದ. ಆಮೇಲೆ ನಾವು ತೆನೆ ಕೊಯ್ಯೋದಿಲ್ಲ. ಸೊ ಆ ಕಾಳು ಸಮೇತನೇ ಹೋಗೋದ್ರಿಂದ ನಮಗೆ ಫಾಡರ್ ಒಂದೇ ಸಾಕು, ಫೀಡಿಂಗ್ ಕಾಸ್ಟ್ ಉಳಿಯುತ್ತೆ, ಫೀಡ್ಸ್ ಹಾಕೋ ನೆಸೆಸಿಟಿ ಇರಲ್ಲ. ಈ ಕಾಳಲ್ಲಿ ಎಲ್ಲ ಅಂಶಗಳಿರುತ್ತೆ. ಇದು ಹುರುಳಿ, ಅಲಸಂದಿ. ಸೊ ಇದನ್ನೆಲ್ಲ ಕೆಲವೊಂದನ್ನು ಜೋಳದ ಎತ್ತರ ಬೆಳೆಯೋ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಇದು ಬೆಳೆಯೋದಿಲ್ಲ. ಸೊ ಇದು ಸಪ್ರೇಟ್ ಹಾಕೊಂಡಿರ್ತೀವಿ. ದಿನ ಕೊಯ್ಬೇಕಾದ್ರೆ ಅದೊಂದು ನಾಲ್ಕುವರೆ, ಇದೊಂದು ನಾಲ್ಕುವರೆ, ಇದೊಂದು ನಾಲ್ಕುವರೆ ಎಲ್ಲ ಮಿಕ್ಸ್ ಮಾಡಿ ಕೊಯ್ಕೊಂತೀವಿ. ಸೊ ಜೊತೆಗೆ ಕೀಟನಾಶಕವಾಗಿ ಗಂಜಲ ಮತ್ತು ಬೇವಿನ ಕಷಾಯ ಬಳಸ್ತೀವಿ. ಸೊ ಜೊತೆಗೆ ಗ್ರೋತ್ ಪ್ರಮೋಟರ್ ಮತ್ತು ಗ್ರೋತ್ ಪ್ರಮೋಟರಾಗಿ ಗೋನಂದಾಜಲ ಮತ್ತು ಗೋಕೃಪಾಮೃತ ಬಳಸ್ತೀವಿ. ಗೋನಂದಾಜಲ ಅಂದರೆ ಸತ್ತ ಹಸುವಿನೆಲ್ಲ ಡಿಕಂಪೋಸ್ ಮಾಡಿ ಮಾಡೋದು. ಸೊ ಅದು ಹಸುವಿನ ದೇಹಕ್ಕೆ ತೂಕದಷ್ಟು ಹಣ್ಣು, ಆ ದೇಹ ತೂಕದಷ್ಟು ಬೆಲ್ಲ, ದೇಹ ತೂಕದಷ್ಟು ಮಜ್ಜಿಗೆ, ದೇಹ ತೂಕದಷ್ಟು ಸಗಣಿ, ದೇಹ ತೂಕದ ಗಂಜಲ ಹಾಕಿ 6 ತಿಂಗಳು ಕೊಳೆ ಇಟ್ಟರೆ 100% ಕೋಡು ಮತ್ತು ಗೊರ್ಸು ಕೂದಲುಗಳು ಬಿಟ್ಟು ಎಲ್ಲ ಕೊಳ್ತಿರತ್ತೆ. ಅದು ಪ್ರಪಂಚದ ಅತಿ ಬೆಸ್ಟ್ ಗ್ರೋತ್ ಪ್ರಮೋಟರ್. ಸೊ ಅದೊಂದು ಸಿಂಪಡಣೆ ಮಾಡ್ಕೊಂಡಿದ್ರೆ ಎಲ್ಲ ಹಣ್ಣು ಎಲ್ಲ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ, ಎಲೆಗಳೆಲ್ಲ ಹಚ್ಚ ಹಸಿರಾಗಿರುತ್ತೆ. ಕೊಟ್ಟಿಗೆ ಸುತ್ತ ಯಾವಾಗಲೂ ಹೊಂಗೆ ಗಿಡ, ಬೇವಿನ ಗಿಡ ಆ ಥರ ಹಾಕೋಬೇಕು. ನಮ್ಮ ಮಲೆನಾಡು ವಾತಾವರಣದಲ್ಲಿ ಬೇವಿನ ಗಿಡ ಬೆಳೀದಿರೋ ಕಾರಣಕ್ಕೆ ಹೊಂಗೆ ಗಿಡ ಹಾಕೊಂಡಿದ್ದೀವಿ. ಸೊ ಹೊಂಗೆ ಗಿಡ ಮಸ್ಕಿಟೋ ಇನ್ಸೆಕ್ಟ್ಸ್ ಎಲ್ಲ ರಿಪೆಲ್ ಮಾಡುತ್ತೆ.